ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ and welcome back to my channel. ತುಂಬ ದಿನಗಳಾದಮೇಲೆ ನಾನು ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಮನೆಯವ್ರು ಇರಲಿಲ್ಲ, ಅವರು ಅಯ್ಯಪ್ಪ ಸ್ವಾಮಿ ಅನ್ ಹೋಗಿದ್ರು. ಹಾಗಾಗಿ ಹೇಗಿದ್ರು ನಿಮ್ಮ ಮನೆಯವ್ರು ಇಲ್ವಲ್ಲ ಅಂತ ನಮ್ಮ ಆಂಟಿ ಊರಿಗೆ ಬಾ ಅಂತ ಹೇಳಿದರು. ಹಾಗಾಗಿ ಊರಿಗೆ ಹೋಗಿದ್ದೀನಿ.
I A Edgar ಬ್ಯಾಟು hour ಅಕ್ಕ ಲಾಕ್.
Guys, welcome back to our ಅಕ್ಕ ವ್ಲಾಗ್. ನಮ್ಮಕ್ಕ ಹಾಗೂ ನಮ್ಮಣ್ಣ ಚಾನಲ್ಗೆ subscribe, like, share, comment ಮಾಡಿ ಪ್ಲೀಸ್.
ನಮ್ಮಕ್ಕ ಹಾಗೂ ನಮ್ಮಣ್ಣ channel comment ಮಾಡಿ ಪ್ಲೀಸ್.
ಎಲ್ಲರೂ ಹೇಗಿದ್ದೀರಾ?
ಎಲ್ಲೋ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ.
ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ.
ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ ನೋಡಿ ನೋಡಿ.
ವಿಡಿಯೋ ಮಾಡ್ತೀನಿ ನೋಡಿ ನೋಡಿ.
ಬಾಯ್.
ಬಾಯ್.
ಊರಿಂದ ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ಅಷ್ಟೇ ನಗರಿಕೆರೆಗೆ ಬಂದಿದ್ದಿದ್ದು ನಮ್ಮ ಆಂಟಿ ಮನೆ. ಇನ್ನು ಇಲ್ಲಿ ಸಾಂಗ್ ಹಾಕಿದ್ರಲ್ವ, ಅವಳು ಅದಕ್ಕೆ ಡ್ಯಾನ್ಸ್ನ ಆಡ್ತಾಯಿದ್ಲು. ಇನ್ನು ಹಾಗೆ ಹಾಕಿದ್ರೆ ಕಾಪಿರೈಟ್ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಇನ್ನು ನಮ್ಮ ಮನೆಯವ್ರು ಬರೋದು ಕೂಡ ಒಂದು ವೀಕ್ ಆಗುತ್ತೆ ಅಂತ ಇನ್ನು ನನಗೂ ಕೂಡ ಬೇಜಾರಾಗ್ತಿತ್ತು. ಇನ್ನು ನಮ್ಮನ್ನ ನಮ್ಮಮ್ಮವ್ರ ಮನೇಲೇ ಒಂದು ವಾರ ನಾನು ಇರೋದು, ಅಲ್ಲೂ ಕೂಡ ಆದರೆ ವ್ಲಾಗ್ನ ಮಾಡ್ಕೋತೀನಿ. ನಮ್ಮ ಮನೆಯವರಿಲ್ಲ ಅಂತಂದರೆ ವ್ಲಾಗ್ನ ಮಾಡೋಕ್ಕೆ ಬೇಜಾರಾಗ್ತಾಯಿದೆ. ಹಾಗಾಗಿ ನಾನು ಯಾವುದೇ ರೀತಿ ಅಪ್ಲೋಡ್ ಮಾಡ್ತಿಲ್ಲ. ಇನ್ನು ರಾತ್ರಿ ಊಟಕ್ಕೆ ನಮ್ಮ ಅಮ್ಮನೇ ಚಿಕನ್ ಸಾಂಬಾರನ್ನ ಮಾಡಿಕೊಟ್ಟು ಕಳಿಸಿದ್ರು. ಇನ್ನು ಅದಕ್ಕೆ ಮುದ್ದೆ ಹಾಗೆ ರೈಸ್ನ ಮಾಡಿದರು ನಮ್ಮ ಆಂಟಿ. ಇನ್ನು ಇವಳಂತೂ ಪಾಪ ಹೊಟ್ಟೆ ಹಸ್ತಿತ್ತೇನೋ ತುಂಬ ಚೆನ್ನಾಗಿ ತಿಂತಾಯಿದ್ಲು. ಇನ್ನು ನಾನ್ ವೆಜ್ ಅಂತೂ ಇವಳಿಗೆ ತುಂಬಾ ಇಷ್ಟ.
ಕಾವ್ಯಮ್ಮ ನಮ್ಮ ಅಣ್ಣ ಸಮ್ಮ ನಮ್ಮ ಅಣ್ಣ ಅದಲ್ಲ ಅವರಮ್ಮ.
ಕಣ್ಣೋಡು ಕಣ್ಣು ಹೆಂಗ್.
ಅದಕ್ಕೆಲ್ಲ ಸಿಗ್ತಾ ಇರೋದೇನೋ.
ಏನು ಬೇಕು ನಿಂಗೆ? ಗೊಂಬೆ ಬೇಕಾ, ತಿಂಡಿ ಬೇಕಾ? ಆ ಬೇಕಾ ತಿಂಡಿ ಬೇಕಾ?
ಒಂಬೆ
ಗೊಂಬೆ ಎಲ್ಲಿ ಮಡ್ಗೋನೆ ಗೊತ್ತಾ? ಆನೇನಾ? ಬಾಲ್ಗೆ ಅಲ್ಲಿ ಮುಂದೆ ನೋಡು, ಮುಂದೆ ಬಾ. ಆ ಡ್ರಾಯರ್ ತೆಗಿ. ಅದು ಬೇಕಾ ಈ ಡ್ರೈಯರ್ ಬೇಕಾ? ಐ ಸುಮ್ಮನಿರ ನೀನು. ಆ ಡ್ರೈಯರ್ ಬೇಕಾ ಈ ಡ್ರೈಯರ್ ಬೇಕಾ?
ಒನ್ ಟು
ಎಲ್ಲ ಡ್ರೈಯರು ತೆಗಿ ಬಿಡು ನೀನು.
ಹಾಂ, ಇದು ತೆಗಿ.
ಎಲ್ಲ ತೆಗಿ.
ತೆಗಿ.
ಸುಬ್ಬು ಇವವೇ ಕಣವ ಬಾರ್ಬಿ ಬಾರ್ಬಿ
ಈ ಥರ ಲೈಟ್ ತೆಗೆದ್ರೆ ಸಿಗ್ತದೆ.
ಬಾರ್ಬಿ ಮಡ್ಗವನೆ ಅಣ್ಣ ಗೊತ್ತ.
ಇನ್ನು ರಾತ್ರಿ ಅದು ಮಾಸ್ಕ್ ಇತ್ತಲ್ಲ, ಅದ್ರ ನೋಡಿದ್ರೆ ಇವಳು ತುಂಬಾ ಹೆದರ್ಕೋತಾಳೆ. ಹಾಗಾಗಿ ಅದನ್ನ ನಾನು ನನ್ನ ತಮ್ಮ ಇಬ್ಬರೂ ಕೂಡ ಸೇರಿಕೊಂಡು ರೇಗಿಸ್ತಾ ಇದ್ವಿ. ಇನ್ನು ಬೆಳಗ್ಗೆ ತಿಂಡಿಗೆ ಅಂತ ನಮ್ಮ ಆಂಟಿ ತರಕಾರಿ ಪಲಾವ್ನ ಮಾಡ್ತೀನಿ ಮಾಡಿಬಿಡು ಅಂತ ಹೇಳಿದ್ರು.
ಯಾರ ಮಗಳು ಬೇಗ ಹೇಳ್ಬೇಕು. ಹಾಂ, ಈಗ ಕಳಿಸ್ತೀನಿ, ಲತಮ್ಮಂಗೆ ಕಳಿಸ್ತೀನಿ ಇರು ಈಗ.
ಹಾಗಾಗಿ ಅವರೆಲ್ಲನೂ ಕೂಡ ರೆಡಿ ಮಾಡಿಕೊಡ್ತಾಯಿದ್ರು. ನಾನೇನು ರೆಸಿಪಿ ಏನು ತೋರ್ಸೋಕೆ ಹೋಗಲಿಲ್ಲ, ಸುಮಾರು ಸಲ ತೋರಿಸಿದ್ದೀನಿ ಅಲ್ವಾ, ಹಾಗಾಗಿ.
ಆಯ್ ಮಾಡು. ಹಾಯ್.
ಆಂಟಿಯವರು ಈ ಕಡೆ ಎಲ್ಲ ಗಿಡಗಳೆಲ್ಲ ಹಾಕೊಂಡಿದ್ರು. ಅಲ್ಲಿ ಸ್ವಲ್ಪ ನನಗೆ ಸೊಪ್ಪುಗಳೆಲ್ಲ ಬೇಕಾಗಿತ್ತು, ಇನ್ನು ಅದನ್ನು ಕೂಡ ಎಲ್ಲ ಕಿತ್ಕೊಳ್ತಾ ಇದ್ದೀನಿ. ಇನ್ನು ಹೂಗಳೆಲ್ಲ ಈ ಕಡೆ ಚೆನ್ನಾಗಿ ಬೀಳುತ್ತೆ. ನಮ್ಮ ಆಂಟಿಗೆ ಹೇಳ್ತೀನಿ, ಇಲ್ಲೇ ಆಗಿಬಿಡುತ್ತಲ್ಲ ನಿಮಗೆ ಫೋಟೋಗೆ ಅಂತಂದರೆ, ಕೆಲವೊಂದು ಸರಿ ಬಿಡ್ತಾವಂತೆ, ಬಟ್ ಕೆಲವೊಂದು ಸರಿ ಬಿಡಲ್ಲ. ನನಗೆ ಈ ಥರ ಗಾರ್ಡನ್ ಥರ ಎಲ್ಲ ಮಾಡ್ಕೋಬೇಕು ಅಂತ ನನಗೆ ತುಂಬಾ ಇಷ್ಟ. ಬಟ್ ನಮಗೆ ಸ್ಪೇಸ್ ಇಲ್ಲದೆ ಇರೋ ಕಾರಣ ನಾನು ಪಾಟ್ನಲ್ಲಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇನ್ನು ಸೊಪ್ಪೆಲ್ಲ ಕಿತ್ಕೊಂಡಾಯಿತು, ಸ್ವಲ್ಪ ಹೂವನ್ನು ಕೂಡ ಇದ್ವು, ಅದನ್ನು ಕೂಡ ಕಿತ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಇದಾಗಿತ್ತು ನಮ್ಮ ಇವತ್ತಿನ ದಿನದ ವ್ಲಾಗ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.
ಏನು?